ನಾನು ಅಂದುಕ ಅವರ ಪತ್ನಿ. ಅಂದುಕ ಅವರ ಎಫ್ I ಆರ್ನ ಸುತ್ತಮುತ್ತ ನನಗೊಂದಿಷ್ಟು ಹೇಳಿಕೆಯನ್ನು ನೀಡಲಿಕ್ಕಿದೆ. ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಗಂಟೆಗೆ ಬೈಂದೂರು ಪೊಲೀಸ್ ಠಾಣೆಯಲ್ಲಿ ಸಬ್ ರಿಜಿಸ್ಟ್ರಾರ್ ನಾಗಬೋರಯ್ಯ ಕಂಪ್ಲೇಂಟರ್ ಪ್ರಕರಣವನ್ನು ದಾಖಲು ಮಾಡುತ್ತಾರೆ. ಭಾರತೀಯ ನ್ಯಾಯ ಸಂಹಿತ B N S two thousand twenty three U bar five three nought eight two three section. A one accused Mahabala, A two accused Mahesh Ganiga, A three accused Andukka.
ಪ್ರಕರಣದ ಸಾರಾಂಶ F I R ಕಾಪಿಯಲ್ಲಿ ಇದೆ.
ಅಂದುಕ ಅವರಿಗೆ ಬೈಂದೂರು ಠಾಣೆಯಿಂದ ಕರೆ ಬರುತ್ತದೆ, ಪ್ರಕರಣ ದಾಖಲಾಗಿದೆ ಎಂದು. ನಂತರ F I R ಕಾಪಿಯನ್ನು ನೋಡಿದಾಗ ಅಂದುಕರವರಿಗೆ ಶಾಕ್ ಆಗುತ್ತದೆ. ಯಾಕಂದರೆ ಪ್ರಕರಣವನ್ನು ಪ್ರಕರಣವನ್ನು ಇಲ್ಲಿ ತಿರುಚಿದ್ದಾರೆ ಎಂದು. ಅಂದುಕ ಸಬ್ ರಿಜಿಸ್ಟ್ರಾರ್ ಅವರಿಗೆ ಕರೆ ಮಾಡುತ್ತಾರೆ, ಬೋರಯ್ಯ ಅವರೇ, ನನ್ನನ್ನು ಉಪಕಾರಕ್ಕೆ ಕರೆದು ಪ್ರಕರಣ ದಾಖಲು ಮಾಡಿದ್ದೀರಾ ಎಂದು. ಇಲ್ಲ ಸರ್, ನಾನು ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿದ್ದು ನೀವು ಹೇಳಿ, ಮತ್ತು ನಿಮ್ಮ ಹೆಸರು ನ್ಯಾ ನಾನ್ಯಾಕೆ ಸೇರಿಸುತ್ತೇನೆ, ಅಲ್ಲಿ ನಾನು ತಗೊಂಡು ಹೋದ ಪ್ರಕರಣವನ್ನು ದಾಖಲಿಸಿಲ್ಲ, ಹೀಗೆ ಕಂಪ್ಲೇಂಟ್ ಕೊಡುವುದಲ್ಲ ಎಂದು ಪುನಃ ಬರೆದರು ಅಂತ ಹೇಳಿ ಅವರೇ ಮತ್ತೆ ನಿಮ್ಮ ಹೆಸರು ಸೇರಿಸಿದ್ದು ನನಗೆ ಗೊತ್ತಿಲ್ಲ, ನಾನು ಬಂದು ನಿಮ್ಮ ಹೆಸರನ್ನು ತೆಗೆಯಲು ಮರು ಹೇಳಿಕೆ ಕೊಡುತ್ತೇನೆ ಎಂದು ಹೇಳಿದರು. ಅಂದುಕರವರು ಬೈಂದೂರಿನ ಖ್ಯಾತ ಲಾಯರ್ ಆದ ಶ್ರೀಧರ್ ಮೊಗವೀರ ಅವರ ಸಜೆಷನ್ ಕೇಳಿದರು. ಹಾಗೆ ಸಬ್ ರಿಜಿಸ್ಟ್ರಾರ್ ಅವರು ಕೇಸ್ನಿಂದ ಹೆಸರನ್ನು ತೆಗೆಯುತ್ತಾರೆ ಎಂದು ಕಾಯುತ್ತಾ ಇದ್ದರು. ಕೆಲಸದಲ್ಲಿ ಬ್ಯುಸಿ, ನಾಳೆ ಬರುತ್ತೇನೆ ನಾಳೆ ಬರುತ್ತೇನೆ ಅಂತ ನಾಗಬೋರಯ್ಯ ಅವರು ಹೇಳುತ್ತಾ ಇದ್ದರು. ಇದರ ಬಗ್ಗೆ ಎಲ್ಲ ಅಂದುಕರವರು ನನ್ನ ಹತ್ತಿರ ಡಿಸ್ಕಸ್ ಮಾಡುತ್ತಾ ಇದ್ದಿದ್ದರು. ಈ ಕುರಿತು ಅಂದುಕರವರು ಸವಿತ್ರ ತೇಜ ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆನೂ ಮಾತನಾಡಿದ್ದರು. ನಾಗಬೋರಯ್ಯ ಅವರು ಕಂಪ್ಲೇಂಟ್ ಕೊಟ್ಟಾಗ ಅವರು ರಜೆಯಲ್ಲಿದ್ದರು. ಅಂದುಕರವರು ದಿನ ಬೈಂದೂರಿನಲ್ಲೇ ಓಡಾಡುತ್ತಿದ್ದರು. ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಂಟು ಹತ್ತು ವರುಷಗಳ ಹಿಂದೆ ಪತ್ರಿಕೆಯಲ್ಲಿ ವರದಿಯಾದ ಪ್ರಕರಣದ ಸಿವಿಲ್ ಕೇಸ್ ಆ ದಿನ ಇದ್ದಿತ್ತು. ಅಂದುಕಾರವರು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕೋರ್ಟ್ಗೆ ಹೋಗಿದ್ದರು. ಅಲ್ಲಿಂದ ನನಗೆ ಎರಡು ಮೂರು ಸಲ ಕರೆ ಮಾಡಿದ್ದರು. ಇನ್ನೂ ನನ್ನನ್ನು ಕರೆಯಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೆ ಎಂದು. ಬೆಳಿಗ್ಗೆ ಅವರು ಫೈಲ್ ಬಂದಿಲ್ಲ, ಮಧ್ಯಾಹ್ನ ಮೂರು ಗಂಟೆಗೆ ಇಟ್ಟರು. ನನಗೆ ಕರೆ ಮಾಡಿ ಊಟ ಮಾಡಿ ಮಗಳ ಕಾಸ್ಟ್ ಸರ್ಟಿಫಿಕೇಟ್ ಫಾರ್ಮ್ ತಗೊಂಡು ಕೋರ್ಟ್ಗೆ ಹೋಗುತ್ತೇನೆ ಹೇಳಿದರು. ನಾನು ಓಕೆ ಹೇಳಿ ಕರೆ ಕಟ್ ಮಾಡಿದೆ. ಮತ್ತೆ ನಾಲ್ಕು ಗಂಟೆಗೆ ಕಾಲ್ ಮಾಡಿದರು, ಆಗಲಿಲ್ಲ ಹೇಳಿದರು. ಐದು ಗಂಟೆಗೆ ಮತ್ತೆ ಕರೆ ಮಾಡಿ ಇನ್ನೂ ಆಗಲಿಲ್ಲ, ಈಗ ಕರೀಬಹುದೇನೋ ಅಂತ ಹೇಳಿದರು. ಪುನಃ ಐದು ಮೂವತ್ತಕ್ಕೆ ನನಗೆ ಕರೆ ಮಾಡಿದರು. ರೆಹನ ನನ್ನನ್ನು ಕಸ್ಟಡಿಗೆ ತೆಗೆದುಕೊಂಡಿದ್ದರು ನಾಗಬೋರಯ್ಯ ಅವರ ಕಂಪ್ಲೇಂಟ್ನಲ್ಲಿ. ನಾನು ಹೇಳಿದೆ, ಅವರು ನಿಮ್ಮ ಹೆಸರು ಮರು ಹೇಳಿಕೆ ಕೊಟ್ಟು ತೆಗೆಯುತ್ತೇನೆ ಹೇಳಿದ್ದಲ್ಲವ ಅಂತ ಹೇಳಿದರು. ಹಾಗೆ ಆದರೆ ನಾನು ಹಾಗೆ ಹೇಳಿದೆ ಕೋರ್ಟಲ್ಲಿ, ಕೇಳಲಿಲ್ಲ ಅಂತ ಹೇಳಿದರು. ನೀನು ಹೆದರ್ಕೊಳ್ಬೇಡ, ಶ್ರೀಧರ್ ಲಾಯರ್ಗೆ ಕಾಲ್ ಮಾಡಿದ್ದೇನೆ ಅಂತ ಹೇಳಿ, ನೀನು ನನ್ನ ಅಣ್ಣನಿಗೆ ಕಾಲ್ ಮಾಡು, ಮಗಳು ಕಾಲೇಜಿನಿಂದ ಬರುವುದರೊಳಗೆ ಮನೆಗೆ ಹೋಗು ಹೇಳಿದರು. ನನಗೆ ದಿಕ್ಕೇ ತೋಚಲಿಲ್ಲ, ಏನು ಮಾಡುವುದು ಅಂತ. ನಾನು ಮನೆಗೆ ಹೋದೆ ಕುಂದಾಪುರ.
ಸುಮಾರು ಎಂಟು ಐವತ್ತ್ಮೂರಕ್ಕೆ ತಿಮ್ಮೇಶ್ ಸರ್ ಕಾಲ್ ಮಾಡಿದರು.
ಹೇಳಿದರು, ನಿಮ್ಮ ಗಂಡನನ್ನು ಅರೆಸ್ಟ್ ಮಾಡಿದ್ವಿ ಅಂದು. ನಾನು ಹೇಳಿದೆ, ಯಾಕೆ ಅರೆಸ್ಟ್ ಮಾಡಿದ್ರಿ? ರಿಜಿಸ್ಟ್ರಾರ್ ಅವರ ಕೇಸ್ ಹೇಳಿದರು. ನಾನು ಹೇಳಿದೆ, ಸರ್ ನಿಮಗೆ ಗೊತ್ತಿರುವ ವಿಚಾರ, ರಿಜಿಸ್ಟ್ರಾರ್ ಅವರು ಮರು ಹೇಳಿಕೆ ಕೊಡುತ್ತೇನೆ ಎಂದು ಹೇಳಿದ್ದು ಅಂತ ಹೇಳಿದೆ. ಮತ್ತೆ ರಿಜಿಸ್ಟ್ರಾರ್ ಅವರು ತಂದ ಕಂಪ್ಲೇಂಟ್ ತಗೊಳ್ಳದೆ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಬೇರೆ ಬರೆಸಿಕೊಂಡಿದ್ದು ಕೊಂಡಿದ್ರಿ ಅಂತಲ್ಲ ರಿಜಿಸ್ಟ್ರಾರ್ ಹೇಳಿದರು ಅಂತ ಹೇಳಿದೆ. ರೇಗಿ ಮಾತನಾಡಿ ಫೋನ್ ಕಟ್ ಮಾಡಿದರು. ನಾನು ರಿಜಿಸ್ಟ್ರಾರ್ಗೆ ಕಾಲ್ ಮಾಡಿದೆ. ಅವರ ಹತ್ತಿರ ಹೇಳಿದೆ, ಸರ್ ನಿಮಗೆ ಉಪಕಾರ ಮಾಡಲಿಕ್ಕೆ ಬಂದು ಅಂದುಕ ಅವರನ್ನು ಅರೆಸ್ಟ್ ಮಾಡುವ ಹಾಗೆ ಮಾಡಿದ್ರಿ, ಯಾವ ತಪ್ಪಿಗೆ ಕೇಳಿದೆ. ಇಲ್ಲಮ್ಮ, ನಾನು ಕೊಡಲಿಲ್ಲ, ಅವ್ರ ಹತ್ತಿರ ಹೇಳಿಯೇ ಇದ್ದೆ ಮರು ಹೇಳಿಕೆ ಕೊಡುತ್ತೇನೆ ಎಂದು ಅಂತ ಹೇಳಿದರು. ಹಾಗೆ ಹೇಳಿದರು, ನಾನು ಮಾರ್ನಿಂಗ್ ಸ್ಟೇಷನ್ಗೆ ಹೋಗಿ ಹೇಳಿಕೆ ಕೊಡುತ್ತೇನೆ ಹೇಳಿ. ಬೆಳಿಗ್ಗೆ ನಾನು ನಮ್ಮ ಲಾಯರ್ ಶ್ರೀಧರ ಮೊಗವೀರ ಅವರಿಗೆ ಕಾಲ್ ಮಾಡಿ ರಿಜಿಸ್ಟ್ರಾರ್ಗೆ ಹೇಳಿಕೆ ಕೊಡಲಿಕ್ಕೆ ಬರು ಬರುತ್ತೇನೆ ಅಂತ ಹೇಳಿದರು ಸರ್ ಹೇಳಿದೆ. ಹೌದಾ, ಹಾಗಾದರೆ ಸ್ಟೇಷನ್ಗೆ ಹೋಗಿ ಮರು ಹೇಳಿಕೆ ಕೊಡಲಿ ಹೇಳಿ, ಹಾಗೆ ಪೊಲೀಸವರು ಕೋರ್ಟ್ಗೆ ಹೇಳಿಕೆ ತಗೊಂಡು ಬರಲಿಕ್ಕೆ ಹೇಳಿ ಅಂತ ಹೇಳಿದರು. ನಾನು ಮತ್ತೆ ತಿಮ್ಮೇಶ್ ಸರ್ಗೆ ಕಾಲ್ ಮಾಡಿದೆ. ಅವ್ರ ಹತ್ರ ಹೇಳಿದೆ, ಸರ್ ರಿಜಿಸ್ಟ್ರಾರ್ ಅವರು ಬರ್ತಾರೆ, ಅವರು ಮರು ಹೇಳಿಕೆ ಕೊಡ್ತಾರೆ, ಅದನ್ನು ಪೊಲೀಸ್ನವ್ರ ಹತ್ರ ಕಳಿಸಿಕೊಡಿ ಸರ್ ಹೇಳಿ, ಅದನ್ನು ಕೋರ್ಟ್ಗೆ ಮುಟ್ಟಿಸಬೇಕು ಸರ್ ಹೇಳಿದೆ. ಆವಾಗ ನಮ್ಮ ಕೆಲಸ ಅಲ್ಲ ಅದು, ಏನು ಮರು ಹೇಳಿಕೆ ಹಾಗೆ ಹೀಗೆ ಅಂತ ಹೇಳಿದರು. ಲಾಯರ್ಗೆ ಮತ್ತೆ ಕಾಲ್ ಮಾಡಿದೆ, ತಿಮ್ಮೇಶ್ ಸರ್ ಹೇಳಿದ ವರದಿ ಒಪ್ಪಿಸಿದೆ. ಆವಾಗ ಲಾಯರ್ ಹೇಳಿದರು, ಹಾಗಾದರೆ ಎ ಪಿ ಪಿ ಹತ್ತಿರ ಕರ್ಕೊಂಡು ಬಾ ಅಂತ. ನಾನು ರಿಜಿಸ್ಟ್ರಾರ್ಗೆ ಕಾಲ್ ಮಾಡಿ ಸ್ಟೇಷನ್ ಅವರು ಹೇಳಿಕೆ ತಗೊಳ್ಳಲ್ಲ ಅಂತ ಹೇಳಿದರು ಸರ್, ನಮ್ಮ ಲಾಯರ್ ಎ ಪಿ ಪಿ ಹತ್ತಿರ ಕರ್ಕೊಂಡು ಬರಲಿಕ್ಕೆ ಹೇಳಿದ್ದಾರೆ, ನೀವು ಕೋರ್ಟಿಗೆ ಬನ್ನಿ ಸರ್ ಅಂತ. ಆ ಮನುಷ್ಯ ಆಯ್ತಮ್ಮ ನಾನು ಬರ್ತೇನೆ, ಒಂದು ಸಲ ಹೇಳಿದರೆ ಆಯ್ತಲ್ವ ನಾನು ಬರ್ತೇನೆ ಅಂತ ಹೇಳಿದರು. ನನ್ನ ಹತ್ರ ಬೇಕಿದ್ದರೆ ಆ ರೆಕಾರ್ಡ್ ಉಂಟು, ನಾನು ನಿಮಗೆ ಈ ರೆಕಾರ್ಡನ್ನು ಹಾಕ್ತೇನೆ.
ಹಲೋ,
ಹಲೋ ಸರ್, ನಮಸ್ತೆ ಸರ್.
ಹೇಳಿ ಮೇಡಮರೇ.
ನಿನ್ನೆ ಅದು ಆಗಲಿಲ್ಲ, ಇವತ್ತು ಮಾರ್ನಿಂಗ್ ಉಂಟಂತದು ಹಿಯರಿಂಗ್ ಎಂತ ಸರ್.
ಹಾಂ, ನಾನೀಗ ಹೋಗ್ತೀನಿ ಮೇಡಮ್, ಹೋಗ್ತೀನಿ.
ನೀವು ಇವಾಗ ಸ್ಟೇಷನಿಗೆ ಹೋಗಿ ಒಂದು ಅವರಿಗೆ
ನಾಳೆ ಮಾಡ್ಕೊ, ನಾನು ಬರ್ಕೊಡ್ತೀನಿ. ನಾನು
ಬರ್ಕೊಳ್ಳಿ ಆಯಿತು ಸರ್, ಯಾಕಂದರೆ ನಮ್ಮದು ಫೀಸ್.
ಬರ್ಕೊಡ್ತೀನಿ ಬರ್ಕೊಡ್ತೀನಿ ಬರ್ ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ.
ಹಾಂ ಸರಿ ಸರ್, ಅದೇ ಲಾಯರ್.
ನೀವೆಂತ ವರಿ ಮಾಡಬೇಡಿ, ಅಲ್ಲ ಒಂತ ವರಿ ಮಾಡಬೇಡಿ. ನಾನು ಈಗ ಹೋಗಿ ಬರ್ಕೊಡ್ತೀನಿ, ನಾನು ರೆಡಿ ಇದ್ದೀನಿ. ನಾನು ನಾನೀಗ ಬರ್ಕೊಡ್ತೀನಿ, ನೀವು ಇದು ಇದು ಮಾಡ್ಕೋಬೇಡಿ, ನಮ್ಮ ನಂಬ್ಕೊಳ್ಳಿ.
ಸರಿ ಸರ್, thank you. ಸರಿ ಸರ್, ಸರಿ ಸರಿ, ಓಕೆ ಸರ್, ಸರಿ.
ಹಾಂ, ನಾನು ಬರ್ಕೊಡ್ತೀನಿ, ಅದು ಅದರಲ್ಲಿ ಎಂತ ಇದಿಲ್ಲ. ನಾನು ಕಾವ ಇದು ಮಾಡ್ತೀನಿ, ಅದರೊಳಗೆ ಸೇವ್ ಮಾಡ್ತೀನಿ. ಹಾಂ, ವಾಪಸ್ ತಗೋತೀನಿ.
ಅಲ್ಲ ಸರ್, ತಪ್ಪಿದರೆ ಹೌದಲ್ಲ?
ಇಲ್ಲ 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 ಇಲ್ಲ, ನಾನು ನೆನ್ನೆ ರಾತ್ರಿ ನಿಮ್ಮ ರಾತ್ರಿನೇ ನಿಮ್ಗೆ ಹೇಳಿದ್ನಲ್ಲ, ಅವ್ರದ್ದು ಒಂದು ಒಂದು ಚೂರು ಇಲ್ಲ.
ಹೌ ಯಾ ನಿಮ್ಮ ಹೌದು ಹೌದು ಸರ್, ನಿಮ್ಮ ಹಾಂ,
ಅವರು ಆ್ಯಕ್ಚುಲಿ ಸಹಾಯಕ್ಕೆ ಬಂದಿತ್ತು ಅವರು.
ಹೌದು, ನಿಮ್ಮ ಸಹಾಯಕ್ಕೆ ಬಂದಿದ್ರು ಅವರು.
ಸಹಾಯಕ್ಕೆ ಬಂದಿದ್ದು ನಾನು ಹೇಳ್ತಾ ಇದ್ದೀನಲ್ಲ ಮೇಡಮ್ರೇ, ನಾನು ಯಾವ್ದಾರ ಒಂದು ಮಾತು ಉಲ್ಟಾ ಮಾತಾಡ್ತೀನಾ?
ಹಾಂ, ಅದೇ ತಾನೇ.
ನಿನ್ನೆನೂ ಅದೇ ಮಾತು, ಅವ್ರಿಗೂ ಅದೇ ಮಾತು ಹೇಳಿದ್ದೀನಿ, ನಿಮಗೂ ಅದೇ ಮಾತು ಹೇಳ್ತೀನಿ.
ಹ್ಞೂ,
ಈಗ ಇದು ಮಾಡ್ಕೊಡ್ತೀನಿ ನಾನು, ನಾನು ರಿಟರ್ನ್ ಮಾಡ್ಕೊಡ್ತೀನಿ ಈಗ ಅವ್ರಿಗೆ.
ಸರಿ ಸರ್.
ಹಾಂ, ಇಲ್ಲ ಹೋಗ್ತೀನಿ ಈಗ, ತಿಂಡಿ ಹೊಡ್ಕೊಂಡು ರೆಡಿ ಇದ್ದೀನಿ, ಹೋಗ್ತೀನಿ, ಹೋಗಿ ಅಟೆಂಡ್ ಮಾಡ್ತೀನಿ ನಾನು, ಗ್ಯಾರಂಟಿ attend ಮಾಡ್ತೀನಿ madam, don't worry.
ಸರಿ ಸರಿ ಸರ್, ಸರಿ. ಹ್ಞೂ, okay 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 sir, ಆಯ್ತು, ಸರಿ, Okay, thank.
Okay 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 okay.
ನಾನು ಹೇಳಿದೆ, ನಾನು ಕುಂದಾಪುರ ಮನೆಯಲ್ಲಿದ್ದೆ ಸರ್, ಇವಾಗ ಬೈಂದೂರಿಗೆ ಬರ್ತೇನೆ. ಹಾಗೆ ನಮ್ಮ ಸ್ಟಾಫ್ಗೆ ಹೇಳಿದೆ, ರಿಜಿಸ್ಟ್ರಾರ್ನ ಕೋರ್ಟ್ಗೆ ಕರ್ಕೊಂಡು ಬರಲಿಕ್ಕೆ ಹೇಳಿದೆ. ನಾನು ಕುಂದಾಪುರದಿಂದ ಸೀದಾ ಬೈಂದೂರು ಕೋರ್ಟ್ಗೆ ಬಂದೆ. ಎ ಪಿ ಪಿ ಹತ್ತಿರ ರಿಜಿಸ್ಟ್ರಾರ್ ಬರುತ್ತಾರೆ ಹೇಳಿದೆ. ಸರಿ ಹೇಳಿದರು. ನಾನು ರಿಜಿಸ್ಟ್ರಾರ್ ಅವರು ಬರುತ್ತಾರೆ ಹೇಳಿ ಅರ್ಧ ಗಂಟೆ ಕಾದೆ. ಮಿಡ್ಲಲ್ಲಿ ರಿಜಿಸ್ಟ್ರಾರ್ಗೆ ಕಾಲ್ ಮಾಡುವಾಗ ಬರ್ತೆ ಬರ್ತೆ ಹೇಳ್ತಾ ಇದ್ದರು. ನಂತರ ಕಾಲ್ ಮಾಡಿದಾಗ ಅವರ ಜೊತೆ ಫೋಟೋ ಲೀಕಾದ ಹುಡುಗಿ ಕಾಲ್ ತಗೊಂಡು ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ಲು. ಅವಳದ್ದೇ ಕತೆ ಹೇಳಿ ನನ್ನ ಟೈಮ್ ವೇಸ್ಟ್ ಮಾಡಿದ್ಲು. ಕಾಲ್ ಕಟ್ ಮಾಡಿ ಕೋರ್ಟ್ನಿಂದ ಆಟೋ ಹತ್ತಿ ರಿಜಿಸ್ಟ್ರಾರ್ ಅವರ ಕಚೇರಿಗೆ ಬಂದೆ. ಬರುವಾಗ ರಿಜಿಸ್ಟ್ರಾರ್ ಅವರ ಮುಂದೆ ತಿಮ್ಮೇಶ್ ಸರ್ ಇದ್ದರು, ಕೂತಿದ್ರು. ನಾನು ಒಳಗೆ ಹೋದೆ, ರಿಜಿಸ್ಟ್ರಾರ್ಗೆ ಹೇಳಿದೆ, ಸರ್ ಬನ್ನಿ, ನಿಮಗೆ ಇಷ್ಟು ಹೊತ್ತು ವೇಟ್ ಮಾಡಿ ಮಾಡಿದೆ, ಬರಲಿಲ್ಲ, ಇವಾಗ ಬನ್ನಿ ಸರ್, ಆಲ್ರೆಡಿ ಲೇಟ್ ಆಯಿತು ಹೇಳಿ ಹೇಳಿದೆ. ತಿಮ್ಮೇಶ್ ಅವರಿಗೆ, ಸರ್ ನೀವು ಇಲ್ಲಿ ಬಂದಿದ್ರಿ ಅಂತ. ನಾನು ಮಹಜರಿಗೆ ಬಂದಿದ್ದು, ನಾನು ಬರುವುದಲ್ವಾ ಅಂತ ಕೇಳಿದರು. ನಂತರ ನೀವು ಹೇಗೆ ರಿಜಿಸ್ಟ್ರಾರ್ ಅವ್ರನ್ನ ಕರ್ಕೊಂಡು ಹೋಗ್ತೀರಾ, ಕರ್ಕೊಂಡು ಹೋಗಿ ರಿಜಿಸ್ಟ್ರಾರಿಗೂ ಹೇಳಿದರು, ಹೇಗೆ ಹೋಗ್ತೀರಾ ಅಂತ. ನಿಮ್ಮ ಕೆಲಸದ ವಿಷಯ ಹಾಗೆ ಹೀಗೆ ಹೇಳಿ ರಿಜಿಸ್ಟ್ರಾರನ್ನು ಆಲ್ರೆಡಿ ಅವರು ಹೆದರಿಸಿ ಇಟ್ಟಿದ್ದರು. ನನಗೂ ತಿಮ್ಮೇಶ್ ಸರಿಗೂ ಜಟಾಪಟಿ ಆಯಿತು. ನಿಜ ಹೇಳಬೇಕಂದ್ರೆ ಒಂದು ಮೂವಿಯಲ್ಲಿ ನಡೆಯುವ ಸೀನು ಮಿನಿ ವಿಧಾನಸೌಧದಲ್ಲಿ ಆ ದಿನ ನಡೆಯಿತು. ಬಂದ ಕಸ್ಟಮರು ಕೆಲವೊಬ್ಬ ಎರ್ರಬಿರಿ ಮಾತನಾಡಿದ. ನನಗೆ ಕೆಲವೊಂದು ಮುಖ ಪರಿಚಯ ಇದ್ದದ್ದುಂಟು, ಕೆಲವೊಂದು ಮುಖ ಪರಿಚಯ ಇಲ್ಲದೇ ಇರುವವರು ಇದ್ದರು ಅದರಲ್ಲಿ. ಆದರೆ ಒಂದು ಹೆಣ್ಣು ಒಂದು ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ಲು ಅನ್ನುವ ಕನಿಕರ, ಮಾನವೀಯತೆ ಇದ್ಯಾವುದು ಅಲ್ಲಿ ಕಾಣಿಸ್ಲಿಲ್ಲ. ಅಲ್ಲಿ ಕೆಲವೊಂದು ಮಂದಿಯ ಮುಖದಲ್ಲಿ ಮಾತ್ರ ನನಗೆ ಅದನ್ನು ಕಾಣಿಸ್ತು. ನಂತರ ತಿಮ್ಮೇಶ್ ಸರ್ ಮಾಡಿದರು, ತಹಶೀಲ್ದಾರ್ ಹತ್ರ ಹೋಗಿ ಕೂತ್ಕೊಂಡ್ರು. ಹೋಗಿ ಕೂತ್ಕೊಂಡು ಇವರಿಗೆ ರಿಜಿಸ್ಟ್ರಾರ್ ಅವರಿಗೆ ಕಾಲ್ ಫ ಕಾಲ್ ಮಾಡಿದರು. ಅಲ್ಲಿಂದ ರಿಜಿಸ್ಟ್ರಾರನ್ನು ಬರಲಿಕ್ಕೆ ಸ್ಟಾಫ್ ಬಂದು ಕರ್ಕೊಂಡು ಹೋದರು. ನಾನು ರಿಜಿಸ್ಟ್ರಾರ್ ಅವರ ಹಿಂದೆ ಹೋದೆ, ಯಾಕಂದರೆ ನನಗೆ ರಿಜಿಸ್ಟ್ರಾರ್ ಅವರನ್ನು ಕೋರ್ಟಿಗೆ ಕರ್ಕೊಂಡು ಹೋಗಬೇಕಿತ್ತು. ಅಂದುಕ ಅವರ ಮರು ಹೇಳಿಕೆ ಅಲ್ಲಿ ತಗೊಳ್ಬೇಕಿತ್ತು ಅವರಿಗೆ. ನಾನು ರಿಜಿಸ್ಟ್ರಾರ್ ಅವರ ಹಿಂದೆ ಹೋದವಾಗ ನಿನ್ಗೆ ಯಾರು ಬರ್ಲಿಕ್ಕೆ ಹೇಳಿದ್ರು ಹೇಳಿದೆ. ನಾನು ಹೇಳಿದೆ, ನಾನು ರಿಜಿಸ್ಟ್ರಾರನ್ನು ಕರ್ಕೊಂಡು ಹೋಗ್ಬೇಕು ಸರ್, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದು ಹೇಳಿದೆ. ತಹಶೀಲ್ದಾರ್ ಅವ್ರ ಹತ್ರನೂ ನಾನು ವಿಚಾರಗಳು ಹೀಗೀಗೆ ಅಂತ ನನಗೆ ಗೊತ್ತುಂಟು, ಆಲ್ರೆಡಿ ತಿಮ್ಮೇಶ್ ಸರ್ ಹೇಳಿದ್ರು ಹೇಳಿ, ಅದಕ್ಕೋಸ್ಕರನೇ ಇವರನ್ನು ಕರೆದಿದ್ದು ಹೇಳಿ. ಆದರೂ ನಾನು ಸ್ವಲ್ಪ ಮ್ಯಾಟ್ರ್ ಹೀಗೆ ಹೀಗೆ, ನನ್ನ ವಾಯ್ಸ್ ಆಲ್ರೆಡಿ ಗಟ್ಟಿ ಮತ್ತು ಎಮೋಷನಲ್ ಆದಾಗ ನನ್ನ ವಾಯ್ಸ್ ಆಲ್ರೆ ಅದು ಹೇಗೋ ರೈಸ್ ಆಗಿ ಬೀಳುತ್ತೆ, ನನಗೆ ಗೊತ್ತಾಗೋದಿಲ್ಲ. ನಾನು ಹೇಳಿದೆ, ಸರ್ ನನ್ನ ವಾಯ್ಸ್ ಇರುವುದೇ ಹೀಗೆ, ನಾನು ಮಾತನಾಡೋದೇ ಗಟ್ಟಿ, ಅಂತ ಹೇಳಿದೆ ಅವರಿಗೆ, ಅಂತ ಇರೋ ವಿಚಾರ ಹೇಳಿದೆ. ಆವಾಗ ನನಗೆ ತಹಶೀಲ್ದಾರರು ವರ್ತನೆಯೂ ನನಗನ್ನಿಸ್ತು, ಒಂದು ಹೆಣ್ಣಂತ ಹೇಳಿದರೆ ಕಡೆಗಣಿಸೋದಾ, ಇಲ್ಲ ಒಂದು ಹೆಣ್ಣಿಗೆ ಸೌಜನ್ಯ ಕೊಡುವಷ್ಟು ನಮ್ಮ ಯಾರು ಎಂದರೆ ಇಲ್ಲಿ ನಾನು ಹೇಳಬೇಕೆಂದರೆ ಮಹಿಳೆಗೆ ದೌರ್ಜನ್ಯ ಆಯ್ತಂತ ಹೇಳ್ಬೋದು ಇಲ್ಲಿ. ಯಾಕಂದರೆ ಒಂದು ಕುತ್ಕೋ ಅಮ್ಮ, ಏನು ಪ್ರಾಬ್ಲಮ್ ಅಂತ ಕೇಳುವಷ್ಟು ನಮ್ಮ ತಹಶೀಲ್ದಾರಿಗೆ ಆ ದಿವಸ ಅವ್ರ ಹತ್ರ ತಾಳ್ಮೆ ಅನ್ನೋದಿಲ್ಲಾಗಿತ್ತು. ಯಾಕಂದರೆ ತಿಮ್ಮೇಶ್ ಸರಲ್ಲಿ ಆಲ್ರೆಡಿ ಕೂತ್ಕೊಂಡಿದ್ದದಕ್ಕೆ ಅನ್ಸ್ ಅನಿಸ್ತು ನನಗೆ ಆ ಮೂಮೆಂಟಲ್ಲಿ. ನಂತರ ನಾನು ನನ್ನನ್ನು ಹೇಳಿದರು, ನೀನು ಹೊರಗೆ ಹೋಗು, ನಮಗೆ ಮಾತನಾಡಲಿಕ್ಕಿದೆ ಅಂತ ಹೇಳಿದರು. ಸರಿ ಹೇಳಿದೆ. ನಾನು ಅದೇ ತಹಶೀಲ್ದಾರ ಕೊಠಡಿಯ ಬಾಗಿಲಲ್ಲಿ ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದೆ, ಅವ್ರು ಹೊರಗೆ ಬರಲಿಲ್ಲ. ಆದರೂ ನಾನು ಅಲ್ಲಿಂದ ಎದ್ದು ಹೋಗಲಿಲ್ಲ. ಕಾದೆ ಕಾದೆ ಮುಕ್ಕಾಲು ಗಂಟೆ ಆದ ನಂತರ ಅವ್ರು ಹೊರಗೆ ಬಂದರು ರಿಜಿಸ್ಟ್ರಾರ್. ನಾನು ಮತ್ತೆ ರಿಜಿಸ್ಟ್ರಾರ್ ಬೆನ್ನಿಗೆ ಹೋದೆ. ರಿಜಿಸ್ಟ್ರಾರ್ ಕೊಠಡಿಯಲ್ಲಿ ಅವ್ರು ಹೋದರು, ನಾನು ಅಲ್ಲೇ ಕೂತ್ಕೊಂಡೆ. ನಾನು ಹೇಳ್ತಾ ಇರೋದು, ಸರ್ ನನ್ನ ಜೊತೆ ಬನ್ನಿ, ನೀವು ಬರ್ತೆ ಹೇಳಿದ್ರಿ, ಅದಕ್ಕೋಸ್ಕರ ಅಲ್ಲಿ ಎ ಪಿ ಪಿ ಅವರಿಗೂ ನಾನು ಹೇಳಿ ಬಂದಿದ್ದೆ, ನೀವು ಬರ್ತೆ ಹೇಳೋದಕ್ಕೆ ನಾನು ನಿಮ್ಮ ಇಲ್ಲಾಂದರೆ ನನ್ನ ಮಗಳದ್ದು ಜೆ ಇ ಎಕ್ಸಾಮ್ ಇದ್ದಿತ್ತು ಆ ದಿವಸ, ನಾನು ಅದನ್ನೆಲ್ಲ ಬಿಟ್ಕೊಂಡು ನಾನು ಅಂದುಕ ಅವರಿಗೆ ನ್ಯಾಯ ಕೊಡಿಸ್ಬೇಕು ಹೇಳೋ ಉದ್ದೇಶದಿಂದ ನಾನು ಅಲ್ಲಿಗೆ ಬಂದಿದ್ದು, ನಾನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದು ಸರ್, ನೀವು ಬರ್ತೆ ಹೇಳಿದ್ದಕ್ಕೆ ನಾನು ಬಂದಿದ್ದು ಅಂತ ಹೇಳಿದೆ. ಅವ್ರು ಹೇಳಿದರು, ನಾನು ಇವಾಗಲೂ ಹೇಳ್ತೆ ಅಮ್ಮ, ಅವರದ್ದೇನು ತಪ್ಪಿಲ್ಲ, ನನಗೆ ಗೊತ್ತುಂಟು, ಬಟ್ ನಾನು ನಿನ್ನ ಜೊತೆ ಬಂದರೆ ನನ್ನ ಕೆಲಸಕ್ಕೆ ಇದಾಗತ್ತೆ ಹಾಗೆ ಹೀಗೆ. ನಾನು ಹೇಳಿದೆ, ಸರ್ ಅವ್ರು ಹೆದರ್ಸಿದ್ರು ನಿಮ್ಮನ್ನು ಅಂತ ಹೇಳಿದರೆ ನೀವು ಹೆದರ್ಕೊಳ್ಳೋದಾ? ನಾನು ತುಂಬ ಮಾತನಾಡಿದ್ದೆ ಅವ್ರ ಹತ್ರ. ಆದರೆ ಆ ಮನುಷ್ಯ ನನಗೆ ಇವಾಗಲೂ ಅನಿಸುತ್ತೆ, ಅಂದಕ್ಕೆ ಅವ್ರು ಯಾವಾಗಲೂ ಹೇಳ್ತಿದ್ರು, ಆ ಮನುಷ್ಯ ಸಾಫ್ಟು, ಒಂಥರ ಹಾರ್ಡ್ ಮನುಷ್ಯ ಅಲ್ಲ, ಯಾಕಂದರೆ ಒಳ್ಳೆಯವರು ಅಂತ ಹೇಳ್ತಾಯಿದ್ರು. ನನಗನ್ನಿಸ್ತು ಅವತ್ತು ಪಾಪ ನಾನು ಅಷ್ಟು ಹೊತ್ತು ವೆಯ್ಟ್ ಮಾಡಿದಾಗ ಕಡೆಗೆ ಒಂದೂವರೆ, ನಾನು ಹೋಗಿದ್ದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಇರ್ಬೋದು, ನಾನು ಒಂದೂವರೆ ತನಕ ಅಲ್ಲೇ ಕೂತ್ಕೊಂಡಿದ್ದೆ. ಒಂದೂವರೆಗೆ ಅವ್ರು ನನ್ನ ಜೊತೆಗೆ ಬಂದರು. ಅವರು ಬೇರೆಯವ್ರದ್ದು ಯಾರ್ದೋ ಬೈಕಲ್ಲಿ, ಇವರು ದೊಂಬೆ ರವೀಂದ್ರ ಇರಬೇಕು, ಅವ್ರ ಬೈಕಲ್ಲಿ ಅವ್ರ ಬೈ ಅವ್ರ ಹತ್ರ ಬೈಕ್ ಕೇಳಿದರು. ಇಲ್ಲಿ ಎಲ್ಲರೂ ಒಂಥರ ನನಗನ್ನಿಸ್ತು ಎಲ್ಲ ಗಂಡಸರು ಸೇರಿ ಒಂಥರ ಕುತಂತ್ರ, ಒಂದು ಹೆಣ್ಣು ಇವಳು ಎಂತ ಹೇಗೆ ಕರ್ಕೊಂಡು ಹೋಗ್ತಳಂತ ಒಂಥರ ಚಂದ ನೋಡ್ತಿದ್ರು ಅನಿಸ್ತು. ಅಲ್ಲಿ ರಿಜಿಸ್ಟ್ರಾರನ್ನು ಕರುವ ಕರೆಯುವಾಗ ಅಲ್ಲಿ ಏಜೆಂಟ್ಗಳು ಬರ್ತಾರಲ್ಲ, ನಾನು ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಇನ್ನೊಮ್ಮೆ ಇದನ್ನೆಲ್ಲ ನಾನು ಮತ್ತೆ ವಾಪಸ್ ಡಿಟೇಲ್ಸಾಗಿ ಎಲ್ಲದನ್ನು ಹೇಳ್ ಹೇಳ್ತೇನೆ. ಎಲ್ಲ ಏಜೆಂಟ್ಗಳೆಲ್ಲ ಬಂದು ಬೇಕು ಬೇಕಂತ ರಿಜಿಸ್ಟ್ರಾರ್ ಅವರಿಗೆ ಯಾವುದೋ ಫೈಲ್ ಕೊಡೋದು, ಯಾವುದೋ ಇದು ಹೇಳೋದು. ರಿಜಿಸ್ಟ್ರಾರ್ ಅವ್ರ ಹತ್ರ ಓ ನಾನು ನನಗನ್ಸದ್ದು ಆ ದಿವಸ ಅಲ್ಲಿ ಒಬ್ಬ ರಿಜಿಸ್ಟ್ರಾರಿಗೆ ವ್ಯಾಲ್ಯೂ ಕೊಡ್ದಿದ್ದ ಜನಗಳ ರಿಜಿಸ್ಟ್ರಾರನ್ನೇ ಬಂದು ಏನೋ ಧಮಕಿ ಹಾಕುವಾಗೆ ಮಾತನಾಡ್ತಾರಂತ ಅನಿಸ್ತಾ ಆ ದಿವಸ ನನಗೆ. ಯಾಕಂದರೆ ಒಬ್ಬ ವ್ಯಕ್ತಿ ಎಷ್ಟು ಉನ್ನತ ಸ್ಥಾನದಲ್ಲಿದ್ದರೂ ಅವ್ರಿಗೆ ರೆಸ್ಪೆಕ್ಟ್ ಕೊಡೋಕೆ ನಮ್ಮ ಜನಗಳಿಗೆ ಗೊತ್ತಿಲ್ವ? ಇಲ್ಲ ಈ ಮನುಷ್ಯ ಸಾಫ್ಟ್ ಆದಕ್ಕೆ, ಇಲ್ಲ ಇವನದ್ದು ಯಾವುದೋ ಒಂದು ಮ್ಯಾಟ್ರ್ ಲೀಕ್ ಆದಕ್ಕೆ ಇವ್ರು ಹೀಗೆ ಮಾಡ್ತಾರೆ? ನನಗೆ ಆಶ್ಚರ್ಯ ಆಯ್ತು. ನಾನು ಮತ್ತೆ ಅದನ್ನೆಲ್ಲ ನನ್ನ ತಲೆಯಿಂದ ತೆಗ್ದು ಹಾಕಿದೆ. ನನಗೆ ಬೇಕಿರೋದು ಅವರನ್ನು ಕೋರ್ಟಿಗೆ ಕರ್ಕೊಂಡು ಹೋಗೋದು. ನಾನು ಕೋರ್ಟಿಗೆ ಕರ್ಕೊಂಡು ಹೋದೆ ಒಂದೂವರೆಗೆ. ಒಂದೂವರೆಗೆ ಕರ್ಕೊಂಡು ಹೋದವಾಗ ಅಲ್ಲಿ ಅವರು ಸೀದಾ ಮೇಲೆ ಕೋರ್ಟಿಗೆ, ಎ ಪಿ ಪಿ ಅವರು ಕೋರ್ಟಲ್ಲಿ ಇದ್ದಿದ್ರು, ಅವರು ಡೈರೆಕ್ಟ್ ಹೋಗ್ಲಿಕ್ಕೆ ಹೋದರು. ನಂತರ ನಮ್ಮ ಲಾಯರ್ಸ್ ಇಲ್ಲ ಕೆಳಗೆ ಎ ಪಿ ಪಿ ಬರ್ತಾರೆ, ಕೆಳಗೆ ಕೂತ್ಕೊಳ್ಳಿ ಹೇಳಿದರು. ಕಡೆಗೆ ಅಲ್ಲಿಗೆ ಅವರು ಬಂದು ಸಹ ನನಗೆ ಆ ದಿವಸ ಪ್ರಯೋಜನ ಆಗಲಿಲ್ಲ ಅನಿಸ್ತು. ಮತ್ತೆ ಮಾರನೇ ಮಾರನೇ ದಿವಸ ಕೋರ್ಟ್ ಇಟ್ಟರು. ಮಾರನೇ ದಿವಸಕ್ಕೆ ಕೋರ್ಟ್ ಇಟ್ಟರು, ಆ ದಿವಸನೂ ಆಗಲಿಲ್ಲ. ಅದಕ್ಕೂ ಮಾರನೇ ದಿವಸ ಕೋರ್ಟ್ ಇಟ್ಟರು, ಈಗ ಆಗಲಿಲ್ಲ. ದಿವಸ ದಿವಸ ನನಗೆ ಎಲ್ಲರೂ ಸೇರಿ ಒಂದು ಜಾಲ ರಚನೆ ಮಾಡಿದ್ರು ಅನಿಸ್ತಾಯಿತ್ತು ಆ ದಿವಸ. ಯಾಕಂದರೆ ಎ ಪಿ ಪಿ ಅವರಿಗೆ ಪೊಲೀಸ್ ಸ್ಟೇಷನಿಂದ ಒಂದು ಫೈಲ್ ಹೋಗಬೇಕಿತ್ತು. ಎ ಪಿ ಪಿ ಅವರು ವಾದ ಮಾಡಲಿಕ್ಕೆ ಆ ಫೈಲೇ ಎ ಪಿ ಪಿ ಅವ್ರ ಕೈಯಲ್ಲಿ ಹೋಗಲಿಲ್ಲ. ನನಗೆ ಒಂದು ಕಾನ್ಫಿಡೆನ್ಸ್ ಇದ್ದದ್ದು ಅಂತ ಹೇಳಿದರೆ ಎ ಪಿ ಪಿ ಮೇಲೆ. ಯಾಕಂದರೆ ಅವರು ಸತ್ಯ ನ್ಯಾಯದ ಪರ, ಅವ್ರ ಮುಖ ನೋಡಿದರೆ ನನಗೆ ಆವತ್ತು ಯಾಕೋ ಅನಿಸ್ಲಿಲ್ಲ. ನಾನು ಫಸ್ಟ್ ನೋಡಿದವಾಗಲೇ ನನಗನ್ನಿಸ್ತು ಇವರು ಸತ್ಯದ ಕಡೆ ಇರುವವರು ಹೇಳಿ. ನನಗೆ ಅವ್ರ ಮೇಲೆ ಭರವಸೆ ಇದ್ದಿತ್ತು. ಆದರೆ ಕೆಲವೊಬ್ಬರೆಲ್ಲ ಹೇಳಿದರು A P P A P P ಅವ್ರು ಕೊಡುವುದಿಲ್ಲ ಅವ್ರು ಕೊಡುವುದಿಲ್ಲ ಹೇಳಿ. ಬಟ್ ನನಗೆ ಡೌಟ್ ಇದ್ದಿತ್ತು ಅವ್ರು ಕೊಟ್ಟೇ ಕೊಡ್ತಾರೆ ಹೇಳಿ. ಪೊಲೀಸ್ ಸ್ಟೇಷನಿಂದನೇ ಫೈಲ್ ಹೋಗಲಿಲ್ಲ ಹೇಳಿ ಗೊತ್ತಾಯಿತು. ಎರಡು ದಿವಸ ಆದಮೇಲೆ ಫೈಲ್ ಹೋಯಿತು. ಆದರೂ ಸಹ ಅಲ್ಲಿ ಮತ್ತೆ ಗಿಮಿಕ್. ನನಗನ್ನಿಸ್ತು ಎಲ್ಲರೂ ಸೇರಿ ಒಂದು ಒಬ್ಬ ಪಾಪದ ಮನುಷ್ಯನ ಯಾರೋ ಎಲ್ಲರಿಗೂ ಸಹಾಯ ಮಾಡ್ತಾ, ಈ ಎಂತ ಹೇಳ್ತಾರೆ ನೋಡಿ, ಕೆಟ್ಟ ಕೆಟ್ಟ ಕೆಲಸ ಇಲ್ಲ ದುಡ್ಡು ಮೋಸ ಲಂಚ ಸ್ವೀಕಾರ ಮಾಡುವವನಿಗೆ ಅಡ್ಗಾಲು ಹಾಕ್ತಾ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದದ್ದನ್ನು ಜನ. ಯಾಕಂದರೆ ಅಂದುಕ ಅವರು ಮತ್ತೆ ಮತ್ತೆ ಹೋರಾಡ್ತಾ ಇದ್ದರೆ ಇವರು ಕೆಟ್ಟ ಕೆಲಸಗಳಿಗೆಲ್ಲ ಸಾಥ್ ಕೊಡೋದಿಲ್ಲ ಅಲ್ಲ, ಇದಕ್ಕೋಸ್ಕರ ಇರ್ಬೋದು ಅವರನ್ನು ಇದೊಂದು ವ್ಯೂಹದಲ್ಲಿ ಬಂಧಿಸಿದ್ದಂತ ಅನಿಸುತ್ತೆ ನನಗೆ. ಎಷ್ಟು ದಿವಸ ಅಂತ ಇವ್ರು ಮಾಡ್ಬೋದು ಎಲ್ಲರೂ ಸೇರಿ, ಎಷ್ಟು ದಿವಸ? ಆಲ್ರೆಡಿ ಇವತ್ತಿಗೆ ಆರನೇ ದಿವಸ, ಏಳನೇ ದಿವಸ ಇವತ್ತಿಗೆ. ಇವತ್ತಂತ ಹೇಳಿದರೆ ನಾನಿವಾಗ ಸಾಧಾರಣ ಹನ್ನೊಂದು ಇಪ್ಪತ್ತೈದು ಸಂಡೇ ಮಾತನಾಡ್ತಾ ಇರೋದು.
ಇದರಿಂದ ಯಾರಿಗೆ?
ಯಾರಿಗೆ ಲಾಭ ಆಯ್ತು ನಾನು ಹೇಳು? ಯಾರು ಇದನ್ನೆಲ್ಲ ಮಾಡಿದವ್ರು ಯಾರು? ಇಷ್ಟೆಲ್ಲ ಯಾಕೆ ಆಟ ಆಡಿದರು? ಒಂದು ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಯಾರನ್ನು ದೂರಬೇಕು, ಇಲ್ಲ ಯಾರ ಪರ ಇದ್ರು ರಾಜಕೀಯದವರ, ಇಲ್ಲ ಡಿಪಾರ್ಟ್ಮೆಂಟವರ, ಇಲ್ಲ ಇನ್ನೊಬ್ಬರ, ಇದು ಯಾ ಎಲ್ಲಿಂದ ವ್ಯೂಹ ರಚನೆ ಆಯಿತು? ಇಲ್ಲ ಅಂದುಕ ಅವ್ರ ಫೀಲ್ಡಲ್ಲಿ ಇರುವಾಗಲೇ ಎಲ್ಲ ಹೋರಾಟಗಳಿಗೆ ಅವರು ನ್ಯಾಯ ಸತ್ಯದ ಪರ ಹೋರಾಡ್ತಾ ಇದ್ದದಕ್ಕೆ ಅವ್ರು ಎಲ್ಲರೂ ಸಹ ಇದರಲ್ಲಿ ಟೋಟಲಿ ಎಲ್ಲರೂ ಸಹ ಸೇರಿಕೊಂಡಿದ್ರ. ಇದು ಯಾವುದು ಅರ್ಥ ಆಗ್ತಾ ಇಲ್ಲ. ಆದರೆ ಸತ್ಯಕ್ಕೆ ಜಯ ಇದ್ದೇ ಉಂಟು, ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ನಾನು ಅದೇ ನಂಬಿಕೆಯಿಂದ ಕಾಯ್ತಾ ಇದ್ದೆ, ನನಗೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೇಳಿ ನನಗೆ ಧೈರ್ಯ ಇದೆ, ನಂಬಿಕೆ. ಮತ್ತು ಹಲವು ವಿಚಾರ ಉಂಟು ಇದರಲ್ಲಿ ನನಗೆ ಹೇಳಲಿಕ್ಕಾಗೋದಿಲ್ಲ ಇವಾಗ. ಯಾಕಂದರೆ ವಿಚಾರಗಳು ಬಂದಾಗ ಇನ್ನೇನೋ ಆಗುವುದು. ಇದರಿಂದ ಪಾಪ ಏನೂ ಮಾಡದೇ ಇರು ನಿರಪರಾಧಿಯಾಗಿ ಒಳಗೆ ಹೋಗಿ ಕೂತ್ಕೊಂಡ ಅಂದುಕ ಅವರಿಗೆ ನನ್ನಿಂದ, ನಾನು ಹೇಳೋ ಮಾತುಗಳಿಂದ ಇಫೆಕ್ಟ್ ಆಗ್ಬೋದು ಏನೋ, ಇದೆಲ್ಲ ಒಂಥರ ಭಯ. ಅವರು ಒಂದು ಸಲ ಹೊರಗೆ ಬಂದರೆ, ಈಗ ನಾಲ್ಕನೇ ತಾರೀಕಿಗೆ ಅವ್ರು ಹಿಯರಿಂಗ್ ಇಟ್ಟಿದ್ದರು, ನಾಲ್ಕನೇ ತಾರೀಕಿಗೆ ಆಗ್ಬೋದು ಹೇಳಿ ಎಲ್ಲರೂ ಹೇಳ್ತಾರೆ, ನೈಂಟಿ ನೈನ್ ಪರ್ಸೆಂಟ್ ಆಗಲೇಬೇಕು ಹೇಳಿ. ನನಗೆ ಯಾಕೋ ಭಯ, ಇಂಥ ಒಂದು ಜಾಲದಲ್ಲಿ ಸುಳಿಯಲ್ಲಿ ಸಿಕ್ಕಾಕ್ಕೊಂಡವರು ಆಗ್ಬೋದಾ ಈ ನಾಲ್ಕನೇ ತಾರೀಕಿಗೆ ಅನ್ನೋದು. ಯಾಕಂದರೆ ನಾನು ಕಾನ್ಫಿಡೆಂಟ್ ಇಟ್ಕೊಳ್ಳೋದಿಲ್ಲ. ಯಾಕಂದರೆ ಅಕ್ಯೂಸ್ ಒಂದನ್ನು ಹಿಡಿಲಿಲ್ಲ ಇನ್ನು ಮಹಾಬಲ, ಸೆಕೆಂಡ್ ಅಕ್ಯೂಸ್ಗೆ ಜಾಮೀನು ಕೊಟ್ಟಿದ್ದರು, ಮೂರನೇ ಅವರಿಗೆ ಇನ್ನೂ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಹೋಪ್ ಇಟ್ಕೊಳ್ಳೋದಿಲ್ಲ, ಆದರೆ ಹೋಪ್ ಕಳ್ಕೊಳ್ಳೋದು ಇಲ್ಲ. ಯಾಕಂದರೆ ಸತ್ಯಕ್ಕೆ ಜಯ ಸಿಗಲೇಬೇಕು.
ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತೇನೆ. ಯಾಕಂದರೆ ಬೈಂದೂರಿನ ಜನತೆಗೆ ಗೊತ್ತಿದೆ ಅಂದುಕ ಅವರು ಹೇಗೆ ನ್ಯಾಯಪರ ಹೋರಾಡ್ತಾ ಇದ್ರು ಅಂತ. ಅದಕ್ಕೋಸ್ಕರ ನೀವೆಲ್ಲರೂ ನನಗೆ ನ್ಯಾಯ ಕೊಡಿಸ್ಲಿಕ್ಕೆ, ಅಂದುಕ ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನೀವೆಲ್ಲರೂ ನಮ್ಮ ಜೊತೆ ಇರಬೇಕಂತ ಕೇಳ್ಕೊಳ್ತೇನೆ.